ಹಲೋ,
ಹಲೋ,
ಏನೋ ಮಾಡ್ತಿದ್ಯಾ?
ಏನು ಮಾಡೋಣ ಬೇಬಿ, ಸುಮ್ಮನೆ ಬೇಜಾರು ಕುಂತ್ಕೊಂಡಿದ್ದೀನಿ.
ಬೇಜಾರಾಗಿಸ್ತೀನಿ ಬಾ ಅರ್ಜೆಂಟಾಗಿ ರೂಮ್ಗೆ.
ರೂಮಿಗೆ ಬಂದರೆ ಬೇಜಾರಾಗಿಸ್ತೀಯ?
ಹ್ಮ್
ಅಂಥದ್ದೇನಾಯ್ತಲ್ಲ ಔಷಧಿ?
ಹ್ಮ್ ನಾನೇ ಇದ್ದೀನಲ್ಲ.
ನೀನಿದ್ರೆ
ನಿಂದೇನೇ ಪ್ರಾಬ್ಲಮ್ ಇದ್ರೂ ನಾನೇ ಸೊಲ್ಯೂಷನ್, ನಾನೇ ಮೆಡಿಸಿನ್.
ಯಾವ ಥರ ಮೆಡಿಸಿನ್ ಕೊಡ್ತೀಯ ಚಿನ್ನ?
ಯಾವ ತರ ಮೆಡಿಸಿನ್ ಬೇಕು ಚಿನ್ನ ನಿಂಗೆ?
ಬೇಜಾರು ಒಂದೇ ಸಲ ಹೋಗ್ಬಿಡ್ಬೇಕು, ಫುಲ್ಲು ಜೋಶ್ ಬಂದ್ಬಿಡ್ಬೇಕು.
ಫುಲ್ ಸ್ಯಾಟಿಸ್ಫೈ ಆಗ್ಬೇಕಾ? ಫುಲ್ ತೃಪ್ತಿ ಆಗ್ಬೇಕಾ?
ಹ್ಞೂ, ಹೌದು.
ದಯವಿಟ್ಟು ನಿನ್ ಹೆಂಡತಿ ರೂಮ್ ಒಳಗಡೆ ಬನ್ನಿ ಬೇಗ. ಎಲ್ಲಾ ತರದ ಸ್ಯಾಟಿಸ್ಫೈ ತೃಪ್ತಿಯನ್ನು ಕೊಡಲಾಗುತ್ತದೆ.
<laughs> ಯಾವ ಅಡ್ವರ್ಟೈಸ್ ಇದು?
ಅಯ್ಯೋ ಬಾರೋ.
ಬಂದೆ.
ಅಲ್ಲ ಕಣೋ, ಅವತ್ತು ಫೋನಲ್ಲಿ ಏನು ಮಾಡ್ದೆ ಮಾಡ್ದೆ ನಾನೆಲ್ಲ ನಿಜವಾಗ್ಲೂ ಹಂಗೆ ಮಾಡ್ತಾನೇನೋ ಅಂತ ನಾನ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಬಂದ್ರೆ ನೀನ್ ಏನು ಇಲ್ಲ.
ಹ್ಞೂ,
ಯಾಕಂಗೆ
ಏನು ಮಾಡಬೇಕಿತ್ತು ಬೇಬಿ?
ಹೇಳ್ದಲ್ಲ ನೀನೇ ನೆಕ್ಸ್ಟ್ ಟೈಮ್ ಸಿಕ್ದಾಗ ಕೊಡ್ತೀಯ ಅಂತ. ನಾನ್ ಕೊಡಕ್ ರೆಡಿ ಇದ್ದೆ, ಬಟ್ ನೀನೇ ಏನು ಅದ್ರ ಮ್ಯಾಟ್ರೇ ಎತ್ಲಿಲ್ಲ.
ಅದಂಗೆ ಫೋನಲ್ಲೇ ಸಾಕು.
ನಾನು ಸೀರಿಯಸ್ಲಿ ನಿಜವಾಗ್ಲೂ ಪ್ರಾಮಿಸ್ ಪ್ರಾಮಿಸ್ ಆಗಿ ಕೇಳ್ತಿದ್ಯಾ ಅನ್ಕೊಂಡೆ.
ಬಾ, ಇವತ್ತು ರೊಮ್ಯಾನ್ಸ್ ಮಾಡೋಣ.
ಹ್ಮ್ ಬರೀ ಫೋನಲ್ಲೇ ಜೀವನ ಕಳಿಸು ನನ್ಗೆ.
ಡೈರೆಕ್ಟಾಗಿ ಮಾಡೋಕ್ಕೊಂದು ಟೈಮ್ ಇದೆ ಅಂತ ಸುಮ್ಮನೆ ಯಾಕೆ ಆ ಥರ ಬಿದ್ದು ಏನೇನೋ ಆಗಿ
ಏನಾದ್ರೂ ಆದ್ರೆ ಬಿಡು, ಆಗ್ಲಿ, ಆಗೋದೆಲ್ಲ ಒಳ್ಳೇದಕ್ಕೆ.
ಆಗೋದೆಲ್ಲ ಒಳ್ಳೇದಕ್ಕೆ ಅಂದ್ಕೊಂಡು
ಹ್ಮ್
ಒಳ್ಳೊಳಗೆ ಮಾಡೋಕ್ಕೋದ್ರೆ ಏನೇನೋ ಆಗ್ಬಿಡುತ್ತೆ.
ಎಲ್ಲಾರು ಒಳೊಳಗಡೆನೆ ಮಾಡೋದಿಲ್ಲ, ನಾಲ್ಕು ಜನದ ಮುಂದೆ ಮಾಡ್ತಾರ.
ಇವಾಗ ಬಾ ಬೇಬಿ, ಅಷ್ಟೆಲ್ಲ ಯಾಕೆ ಇವಾಗ?
ಏನ್ ಬಾ ಬೇಬಿ,
ನನ್ನ ಪಕ್ಕ ಬಾ.
ಪಕ್ಕ ಬಂದೆ ನೆಕ್ಲ
ಹ್ಞೂ,
ಏನ
ಏನ ಕುಲ್ಫಿನ?
ಕುಲ್ಫಿ?
ಹ್ಞೂ,
you mean ಅದೇನದು ಕ್ಯಾಂಡಿ?
ಅಲ್ಲ, ನಿನ್ನ ಫೇವ್ರೇಟು ನನ್ನ ಹತ್ರ ಐತಲ್ಲ.
ಹೂನಾ ಹೂನಾ.
ಹ್ಞೂ,
ಆಮೇಲೆ
ಅದನ್ನು ನೆಕ್ವ.
ಅದೊಂದು ಕಡಿಮೆ ಇತ್ತು ನೋಡಿ ಇವಾಗ.
ಹ್ಞೂ, ನೀನಲ್ವ
ಆದ್ರೂ ನಿನ್ ಬಾಯಿಗೆ ನಂದು ಇಡ್ಬೇಕು ಕಣ.
ಇಡು, ಚಿಪ್ಕೊಬಿಡ್ತೀನಿ.
ಛೀ, ನಾನು ಹೇಳ್ದ ಅದಲ್ಲ.
ಹಾಂ,
ಏನೋ ಏನೋ ಬಿಡು, ಆಮೇಲೆ ವಾಂತಿ ಗಿಂತಿ ಮಾಡ್ಕೊಂಡೆ.
ಡೌನಲ್ಲ,
ಹ್ಮ್.
ಡೌನು
ಏನ್ ಡೌನು?
ಕೆಳಗಡೆ.
ಹ್ಮ್, ಕೆಳಗಡೆ ನಿಮ್ಮ ಅಜ್ಜಿ ತರ ಎಲ್ಲ.
ಹ್ಞೂ
ನಿಂಗ್ ನಾಚಿಕೆ ಆಗಲ್ವಾ?
ಯಾಕೆ ನನ್ನ ನಿನ್ನ ಮಧ್ಯೆ, ಗಂಡ ಹೆಂಡತಿ ಮಧ್ಯೆ ನಾಚಿಕೆ?
ಮತ್ತೆ ಹೊರ್ಗಡೆ ಬಂದಾಗ ಹೆಂಡ್ತಿ ಅನ್ನೋ ಫೀಲಿಂಗ್ ಇರಲ್ಲ, ಇಂಥ ನೈಟ್ ಆಗಿದ ತಕ್ಷಣ ಹೆಂಡ್ತಿ ಮಗ್ಳಿಗ್ ಬೇಕಾ?
ಹೆಂಡ್ತಿ ಅಂದ್ಬಿಟ್ಟು ಹೊರಗಡೆ ಬಂದಾಗೆಲ್ಲ ಹೆಂಗೆಂಗೋ ನಡ್ಕೊಳಕ್ಕಾಗುತ್ತಾ? ಗಂಡ ಹೆಂಡ್ತಿ ಯಾವಾಗಲೂ ರೂಮ್
ಹಂಗಂತ ನಾನೇನು ಬಂದ ಅಲ್ಲ ಅಲ್ಲ ಬಂದಾಗೆಲ್ಲ ಮೈ ಮೇಲೆ ಬೀಳು ಅಂತ ಏನಾದ್ರು ಹೇಳ್ತೀನ?
ಆದರೂ ಪಬ್ಲಿಕ್ ಪಬ್ಲಿಕ್ಕೇ, ರೂಮ್ ರೂಮೇ. ನಾಲ್ಕು ಗೋಡೆ ಮಧ್ಯೆ ಮಾಡೋದು ನಾಲ್ಕು ಗೋಡೆ ಮಧ್ಯೆನೇ ಮಾಡಬೇಕು.
ಹಂಗಾದ್ರೆ ಮದ್ವೆ ಆದ್ಮೇಲೆನೆ ಎಲ್ಲ ಅದೇ. ಕೆಲವೊಂದ್ ಇರುತ್ತೆ, ಲವ್ ಮಾಡ್ಬೇಕಾದ್ರೆ ಇದೇ ಮಾಡ್ಬೇಕು, ಮದ್ವೆ ಆದ್ಮೇಲೆ ಅದೇ ಮಾಡ್ಬೇಕು ಅಂತ. ಹಂಗೆ ಇರ್ತೀಯಾ?
ಹ್ಞೂ, ಅಷ್ಟರಲ್ಲೇ ಇದ್ದೀನಲ್ಲ.
ಸಾಯಿಸ್ತೀನಿ ನನಗೆ ಆಸೆ ಹುಟ್ಸಿ ಹಿಂಗೆಲ್ಲ ಮಾಡಿದ್ರೆ. ಅಯ್ಯ, ನಾನೇ ಏನ್ ಮಾಡ್ತೀನೋ ಗೊತ್ತಿಲ್ಲ, ನಾನ್ ನಿನ್ನ ನೋಡ್ಬೇಕಷ್ಟೇ.
ನೋಡಿ ಬೇಬಿ,
ಹ್ಮ್.
ನಾನು ಬಂದಾಗೆಲ್ಲ ನಿನ್ಗೆ ಎಷ್ಟು ಸ್ಯಾಟಿಸ್ಫೈ ಆಗುತ್ತೋ ಅಷ್ಟು ಹಂಗೆ ಸ್ಯಾಟಿಸ್ಫೈ ಮಾಡೇ ಮಾಡ್ತೀನಿ. ಅದೊಂದು ಬಿಟ್ಟು ಯಾಕೆ ನಿನ್ಗೆ ಇಷ್ಟೊಂದು ಅರ್ಜೆಂಟ್ ಅದ್ರ ಮೇಲೆ?
ನೀನೇ ಹುಟ್ಸಿರೋದು ಎಲ್ಲಾನು. ನಾನಾ ನಾನಾಗ್ ನಾನು ಏನಾದ್ರು ಮಾಡ್ಬಿಟ್ಟಿದೀನಿ ಅಂತ ಹೇಳ್ಬಿಡು, ನನ್ನ ನಾನೇ ಮೆಟ್ ಮೆಟ್ಟಲ್ ಹೊಡ್ಕೊಂತೀನಿ.
ಏನು ಹುಟ್ಸಿದ್ದೀನಿ? ಬೇಡ, ಹೊಡ್ಕೊಳ್ಳೋದೇನು ಬೇಡ, ನಾನು ಇದೀನಿ ಹೊಡಿಯೋಕ್ಕೆ.
ನೀನ್ ಹೊಡಿತೀಯಾ ನನಗೆ?
ಹಾಂ ಹಾಂ, ಬಗ್ನಿಗೂಟ
ಏನ್ರಲ್ಲಿ ನಿನಗ್ ಇಕ್ತೀನಿ ಬಗ್ನಿ ಗುಟನ. ಹಿಂಗೆ ಮಾಡ್ತಿರು, ಒಂದ್ ದಿವ್ಸ ಮನೆಗ್ ಬಂದ್ ಮಾನ ಮರ್ಯಾದೆ ಹರಾಜಾಕ್ತೀನಿ ನಿನಗೆ.
ಬಗ್ನಿಗೂಟ ನನ್ನ ಹತ್ರ ಇರೋದು, ನೀನು ಹೆಂಗೆ ಇರ್ತೀಯ?
ಬಗ್ನಿ ಗುಟ ನನ್ನ ಹತ್ರನೂ ಇರುತ್ತೆ.